ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜು ಕನ್ನಡತಿ. ಇವತ್ತು ನಾವು ಎಲ್ಲಿ ಬಂದೇವಪ್ಪ ಅಂದ್ರ ಅಯಟ್ಟಿ ಗ್ರಾಮದಲ್ಲಿ ಭೀಮ್ಶಿ ಅಣ್ಣವ್ರ ಜೊತೆ ಒಂದು ಶಾರ್ಟ್ ಫಿಲ್ಮ್ ಮಾಡಕ್ ಬಂದಿದ್ವಿ. ಅದ್ ಯಾವ್ದಪ್ಪ ಅಂದ್ರ ಮುದ್ದಿನ ಅತ್ತಿಯ ಸೊಕ್ಕಿನ ಸೊಸಿ ಅಂತ ಹೇಳಿ. ಅಲ್ಲಿ ಒಳ್ಳೆ ಸಂದೇಶ ಐತಿ, ಎಲ್ಲರೂ ನೋಡ್ರಿ. ತಪ್ಪದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ.
ಅವ್ವ ತಾಯಿ ಜಗನ್ಮಾತೆ, ಗುಡ್ಡದಲ್ಲಿರೋ ರೇಣುಕಾ ಎಲ್ಲಮ್ಮ, ನೀನ ಕಾಪಾಡ್ಬೇಕಮ್ಮ ನನ್ನ. ಏನ್ ಉಂಡಾಳನ್ನುಲ್ಲ ತಿಂದಾಳನ್ನುಲ್ಲ, ಬರೇ ಕುಡದ್ ಬಡ್ಯಾಕ ಬರ್ತಾನ. ನಾ ನೋಡಿದ್ರ 9 ತಿಂಗಳ ಗರ್ಭಿಣಿ. ಏನ್ ಮಾಡ್ಲೆವ್ವ ತಾಯಿ, ನೀನ ಕಾಪಾಡ್ಬೇಕವ್ವ ನನ್ನ. ಅಯ್ಯೋ ದೇವ್ರೇ, ಅವ್ವ ತಾಯಿ, ನೀನ ನೋಡ್ಬೇಕವ್ವ ನನ್ನ ತಾಯಿ, ನನ್ನ ಕಷ್ಟನ. ಅಮ್ಮ, ಯಾರಿಗೆ ಹೇಳವ್ವ ನನ್ನ ಕಷ್ಟನ, ಯಾರು ಬಿಡಿಸ್ತಾರವ್ವ? ಅಯ್ಯೋ.
ಸರಾಯ ಸೀಸಲ್ಲಿ ನನ್ನ ಓಟಿ ನಾ ಕುಡಿಯವ, ನನ್ನ ಯಾವ ಕೇಳವ.
ಏಪಾ ಕುಡ್ಕಲ್ಯ, ಏ ಕುಡ್ಕಲ್ಯ, ಅಲ್ಲಿ ಹೆಂಡ್ತಿ ಹೋಟೆಲ್ ಅದಾಳ, ಆಕಿನ ಹೊರಗೆ ಕಳ್ಸ್ಕಾರಿ ಕುಡ್ಕೊಂತ ಗಟರ ದಂಡಿಗೆ ಬಿದ್ಕೊಂತ ಅಡ್ಯಾಡತ್ತಿ. ನಿನಗೆ ಯಾವ ಹೇಳಾವ ಕೇಳಾವ ಮನ್ಯಾಗ ಇಲ್ಲ ಇಲ್ಲ ನಿನಗೆ? ಹಾ, ಎಲ್ಲಿ ಸಿಕ್ಕಲ್ಲ ಗಟ್ರ ದಂಡಿಗೆ ಬಿದ್ಕೊಂತ ಹಲ್ ಕಟ್ಸ್ಕೊಳ್ಳ ಮಗನ ಹೋದೊಂದು. ಹಾ, ನಿನ್ ರೊಕ್ಕ ನಿನ್ ಮಾತಂತಂದ್ರೆ ಯಾವನು ಕಾಲ್ ಮೇಲೆ ಹೊಡ್ಯಾವಿಲ್ಲ ನಿನ್ನ.
ನನ್ನ ರೊಕ್ಕ ನನ್ನ ಮಾತು ನೀ
ಹಾ, ಆ ಹೆಣ್ಮಗಳು ಒಬ್ರ ಕೈಯಾಗ ಚೇಂಜ್ ಮಾಡಿ ದುಡ್ದು ಬರ್ಬೇಕು. ಸಂಜೆಗೆ ಬಂದು ಆಕಿ ದುಡ್ದಿದ್ದನ್ನ ಕಸ್ಕೊಂಡ್ ನೀ ಕುಡ್ಕೊಂತ ಅಡ್ಯಾಣ ಆತ್ಮ ಸೊಳೆ ಮಗನ ಹೇಳವ್ರ ಕೇಳೋರು ಯಾರು ಇಲ್ಲ ನಿನಗೆ. ಆ ಗರ್ಭಿಣಿ ಹೆಣ್ಮಗಳದಾಳು ಹಡ್ಸಿ ಮಗನ, ಆಕಿನ ಬಿಸಿಲ ಹೊರಗೆ ಕಳಿಸಿ ಇಲ್ಲಿ ಕುಡ್ಕೊಂತ ತಿರ್ಗಾಡತ್ತಿ. ಗಟ್ರ ದಂಡಿಗೆಲ್ಲ ಬಿದ್ದುಕೊಂತ ಕೋಡ್ಲೇನೋ ಸೊಳೆ ಮಗಳ ಒಂದ.
ನಾ ದಿನ ಹೊಡ್ಯಾವ ಒರಿಜಿನಲ್ ಚಾಯ್ಸ, ದಿನ ಪಿಕ್ಚರ್ ನೋಡವ ಮಾಡ್ರ ಪೇಸ,
ಹಾ,
ದಿನ ನನಗೆ ಸರಿಯಾಗಿ ಕುಡಿತ್ ನಾವು ಬೇಗ ಚಿಕನ್ ಪೀಸ.
ದುಡ್ದು ಹಾಕ ಯಾವ ಇಲ್ಲ ನಿಮ್ಮ ಅಪ್ಪ ಅದಾನ ಚಿಕನ್ ಪೀಸ್ ತಿನ್ನಾಕ. ಹಾ, ಕೊಡ್ಲೇನೋ ಸೊಳೆ ಮಗಳ ಒಂದ. ನೋಡ ಊಟು ಹಡ್ಸಿ ಮಕ್ಕಳು ನಿಮ್ಗೆ ಹೇಳುದು ಒಂದ, ಕಾಲ್ ಮತ್ತು ಒಂದ ಮೂವತ್ತು ಮೂವತ್ತಿ ಬಡ್ಕೊಳ್ದು ಒಂದ. ಓ ಮಕ್ಕಳ ಓದೊಂದು ಅದ್ ಮನೆಗೆ ಹೋಗ ಒಳ್ಳೆ ಮಗಣ ಬಿದ್ದು ಬಿಟ್ಟ ನೋಡಿಲಿ
ಬರ್ತೈತಿ
ಹೇಳ.
ಬರ್ತೈತಿ ಹೋಗ್ನಿ. ಅಲ್ಲ, ತಮ್ಮ ಮನ್ಯಾಗ ತಮ್ಮ ಮಲ್ಲ ಹೆಂಡ್ರ ಅಂಜಂಗಿಲ್ಲ, ನಮಗ್ ಬುದ್ಧಿ ಹೇಳಾಕ್ ಬರ್ತಾರ ಬೋಸುಡಿ ಮಕ್ಕಳು. ಆಯ್ತಾ, ಎಷ್ಟ ಮಂದಿ ನೋಡಲ್ಲ. ಏ ಪಾರಿ, ಪಾರಿ ಏನ್ ಮಾಡತ್ತಿಲ್ಲ? ಏ ಪಾರಿ, ಏ ಪಾರಿ ಏನ್ ಮಾಡತ್ತಿ? ಬರ್ತಿಲ್ಲ ಹೊರಗ?
ಯಾಕ್ರಿ ಕರದ್ರಿ?
ಏ ನಿನ್ನವನ ಪಾರಿ, ಗಂಡ ಬಂದಾನು ಖಬರ್ ಐತಿಲ್ಲ ನಿನಗ? ದನ ಒದ್ರಂಗ ಒದ್ರಾತನ ಇಲ್ಲಿ, ಏನ್ ಮಾಡತ್ತಿ ಒಳಗ ಇಲ್ಲಿ?
ಏ ಊಟಕ್ಕೆ ಹಾಕೋ ಬರ್ತಿ ಇಲ್ಲ?
ಅಯ್ಯೋ ಏ ಬಾವಾ ಓದಂತಂದ ತಿಳಿತೈತೇನ ಇಲ್ಲ? ಅಡ್ಗಿಗ್ ತಂದಿಟ್ಟಿ ಸಾಮಾನ? ಹಾ ಎದಕ್ಕೆ ಇಲ್ಲಿ ಬೈ
ಏನ್ ಮಾಡ್ತಿ? ಐತಿ ನಮ್ಮ ಮನ್ಯಾಗ.
ಅಮ್ಮ, ತಿಳಿತೈತೇನಿಲ್ಲ?
ಬಾಯ್ ಬಾಳ್ದ ನೀನು ಕೊಂದಾಡ್ತಾನ ಮತ್ತ.
ಊಟಕ್ಕೆ ಕೇಳ್ರಿ, ಎಲ್ಲಿಂದ ತೊಗೊಂಬರ್ಲಿಲ್ಲ? ಕುಡಿದು ಒಂದ ನೋಡ್ತಿ. ಒಂದ್ ದಿನಾರ ಮನಿಯಾಗ ಏನೈತ್ ಸಾಮಾನ್ ನೋಡಿದಿ? ನೋಡಿದಿ ಸಾಮಾನ್ ಏನೈತಂತ
ಊಟ ತಂದು ಹಾಕ್ಬೇಕ ಏನ್ ಬಿಡ್ಯಾಕ ಬಂದೇನ ಇಲ್ಲಿ?
ತಿಳಿತೈತೇನಿಲ್ಲ? ಮತ್ ಹೆಂಗ್ ಕೇಳ್ತೀಯ?
ಏ ನೀನ್ ಅವನ ಊಟಕ್ಕೆ ಹಾಕ್ಸ್ಕೊ ಬರ್ತಿಲ್ಲ, ಇನ್ನ ಎಷ್ಟ್ ಕುಡಿತಾನ ಮತ್ತ.
ಕುಡಿಯೋದು ಬಿಡೋದನ್ನ ಬಾವ ಹೊಲಸ. ಎಲ್ಲಿಂದ ಹಚ್ಕೊಂಡ್ ಬರ್ಲಿ ಊಟಕ್ಕ? ತಂದ್ ಹಾಕಿದಿ ಇಲ್ಲಿ.
ಐತಲ್ಲ ಮನ್ಯಾಗ ಐತಲ್ಲ,
ಏನೈತೆ ಸಾಮಾನ ಇಲ್ಲ, ಅಡಿಗೆ ಸಾಮಾನ ಇಲ್ಲ, ಎಲ್ಲಿಂದ ಹಾಕೊಂಡ್ ಬರ್ಲಿ ನಿನಗ?
ನೀ ಏನ್ ಮಾಡ್ತೀಯ?
ನಡಿ ಇಲ್ಲಿ ಕುಂಡ್ರ, ನಡಿ ಇಲ್ಲಿ ಕುಂದ್ರಿ, ಇಲ್ಲಿ ಪೆಲ ಇಲ್ಲಿ ಕುಂದ್ರಿ.
ನೀ ಏನ್ ಮಾಡ್ತೀಯ?
ಏನಾಯ್ತು ಅದನ್ನ ತಂದ್ ಹಾಕ್ತೇನೆ ಬಾವಾ.
ಬರೋಗ
ಬಾವಾ ಹರಿಗ್ಯಾಡಿ ಕುಡ್ಕೋತ ಮೆರ್ಕೋತ ಬಂತೆ ಅಂಬಲ. ಯಾವ್ಯಾವ ಊರ್ ತಿರುಗಾಡಿತಾವ ಬಾವಾ. ಮನ್ಯಾಗ ಹಣ್ಣಿಲ್ಲ ಸಾರಿಲ್ಲ ಏನೂ ಇಲ್ಲ. ಹೆಚ್ಚಿ ಕೊಡನ್ನ ತಾನು ಊಟಕ್ಕೆ ಏನ್ ಹೆಚ್ಚಿ ಕೊಡುದು? ಊಟಕ್ಕೆ ನೋಡ್ರೆ ಏನೂ ಇಲ್ಲ. ಇನ್ನೂ ನಾ ನೋಡ್ರೆ ಊಟ ಮಾಡಿಲ್ಲ. ಒಂದ ರೊಟ್ಟಿ ಐತಿ, ಪಲ್ಯನೂ ಇಲ್ಲ. ಖಾರ ಹಚ್ಚಿ ಕೊಡ್ತೇನೆ ತಿನ್ಲಿ ಬಾವಾ ಅದನ್ನಟ್ಟ. ನಾರ ಏನ್ ಮಾಡ್ಲಿ ಅಮ್ಮ, ಕುಡಿದು ಒಂದ ದಂಧೆಗೆ ಆಗ್ಬಿಟ್ಟೈತಿ. ಏ ತಗೋರ ಊರ್ ಬಾವಾ, ತಗೋ ತಿನ್ನ.
ಏನದ?
ಕಾಣುವತ ನಿನ್ನ ಕಣ್ಣಿಗೆ ರೊಟ್ಟಿ ಪಲ್ಯ ತಿನ್ನ.
ಏನ್ ಕಾರ್ ಪಲ್ಯ ಇಲ್ಲಿ ಏನಿಲ್ಲ.
ಇದಕ್ಕ ಪಲ್ಯ ಅಂತಾರ, ತಿನ್ನ. ಏನ್ ಮಕ ನೋಡ್ತೀಯ, ತಿನ್ನ. ಅದು ಗತಿ ಇಲ್ಲ ನಿನಗಿನ್ನ, ಇನ್ ಮುಂದ ಅದು ಗತಿನೂ ಸಿಗಂಗಿಲ್ಲ ನಿನಗ. ತಿನ್ನ ಅದನ್ನ. ಅಲ್ರಿ, ದುಡ್ಯಾಕ ಹೋದ್ರ ಮನ್ಯಾಗ ಉಣ್ಣಾಕ ತಿನ್ನಾಕ ಒಂದ್ ಹೊತ್ತಿಂದ ಊಟ ಮಾಡಿಲ್ಲ ನಾ ಮನ್ಯಾಗ. ನನ್ನ ಹೊಟ್ಟಿ ಹಸು ಇಟ್ಕೊಂಡ ನಿಮಗ್ ತಂದು ಕೊಟ್ಟೇನಿ. ನೀವು ದುಡ್ಯಾಕ ಹೋದ್ರ ಮನ್ಯಾಗ ಉಣ್ಣಾಕ ತಿನ್ನಾಕ ಆಕೇತಿ. ನಾ ಎಲ್ಲಿಂದ ಹೋಗ್ಲಿ, ಏನ್ ಮಾಡ್ಲಿ? 9 ತಿಂಗಳ ಬಸರ್ ಹೆಂಗಸ. ಈಗ ಏನ್ ತಂದೇನಿ ಇದನ್ನ ಅಷ್ಟ ಉಣ್ರಿ, ಸುಮ್ಮ ನನ್ನ ಕಡೆ ಬೈಸ್ಕೋಕ್ ಹೋಗ್ಬೇಡ್ರಿ.
ಏ ಬದ್ಮಾಶ್ ಹಂಗ್ಸ, ನನಗ ದುಡ್ಯಾಕ ಹೋಗಂತೆ.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ,
ಹಾ, ನಾ ತರ ದುಡ್ದು ನನಗೆ ಹಾಕಿದಿ ನೀನು, ನಾವು ನನ್ನ ಮನ್ಯಾಗ ಹೋತನ, ಇಲ್ಲ ಅಂದ್ರೆ ನೀನು ಹೊರಗ ಹಾಕಿ.
ಏ ನಿನ್ನ ಅವನ ನನಗ ದುಡ್ಯಾಕ ಹೋಗಂತೀವ?
ಅಮ್ಮ,
ಹಾ ಹಾ
ಅಯ್ಯೋ ಅಮ್ಮ, ಅಯ್ಯೋ
ಹಾ ಹಾ ನನ್ನ ಮನ್ಯಾಗ ಏನಾರ ನಾಳೆ ದುಡ್ಡು ಹಾಕಿದೆ ನನ್ನ ಮನ್ಯಾಗ ಹೋತ ನೀನ್ ನಾವು ನಿನ್ನ ಹೊರಗ ಹಾಕ್ತಾನ.
ಅಯ್ಯೋ ಅಯ್ಯೋ
ಹಾ ನನಗ ದುಡ್ಯಾಕ ಹೋಗಂತೀವ? ನೀನು ದುಡ್ಯಾಕ ಬಂದಿ ಅಲ್ಲಿ? ಹಾ ಹಾ
ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ
ನೀನ್ ಅವನು ಮುಂಚಾಂಚ್ಕನುಕಿಂದ ಎಲ್ಲಾರು ದುಡ್ಕೊ ಬಂದ್ ಹಾಕಿದೆ ಚಲೋ, ಇಲ್ಲಕೋ ನೀನ್ ನಾವು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿಬಿಡ್ತಾನೆ ನೀನು.
ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ. ಬಾವಾನಿ ಉದ್ಧಾರ ಆಗುಲ್, ನೀ ಸತ್ಯಾನಾಶ ಆಗಿ ಹೋಗ್ತೀನಿ. ಬಸರ್ ಹೆಂಗ್ಸನ್ ಹೊಡೆದಿನಿ. ಅಯ್ಯೋ ಅಮ್ಮ, ನನ್ ಸಂಕಟನ್ ಕೇಳೋರ್ ಯಾರಿಲ್ಲ ಯವ್ವ. ಹಾಳಾಗ್ ಹೋಗ, ಅತ್ತ ಹತ್ತಿ ಬಿತ್ಕೊಂಡ್ ಹೋಗ. ಅಮ್ಮ, ಅಯ್ಯೋ ಅಮ್ಮ, ಅಮ್ಮ. ಬಾವ ಉಣ್ಣು ಅನ್ನದ ಮೇಲೆ ಸೊಕ್ಕು ತೋರಿಸಿ ಒಗದ್ ಹೋಗಿದಾನ. ನಾರ ತಿಂತೇನೆ, ಹೊಟ್ಟೆ ಹಸುವಾಗಿ ಎಷ್ಟೊತ್ತಾತ್. ನನ್ನ ಅಪ್ಪ ಅವಾಗ್ರ ತಿಳಿಬಾರ್ದು ಈ ಕುಡುಕ್ ಬಾವ ಕೊಡುವಾಗ. ಬಂತ ಬಾವ. ಅಯ್ಯೋ.
ಏ ನೀನ್ ಅವನ ನನಗ್ ಕೊಡ್ದ ನೀ ತಿನ್ನಾಕ?